ಹರೇ ಶ್ರೀನಿವಾಸ. ಎಲ್ಲರಿಗೂ ಇಂದಿನ ದಾಸನಮನ ಸಂಚಿಕೆಗೆ ಸುಸ್ವಾಗತ. ಇವತ್ತು ನಾವು ಪ್ರಸ್ತುತಪಡಿಸ್ತಾ ಇರುವಂತಹ ಹಾಡು ಶ್ರೀ ಪುರಂದರ ದಾಸರ ರಚನೆಯ ಕೃಷ್ಣನ ಮೇಲಿನ ಹಾಡು. ಹೇಗೆ ನಾವು ದೇವರನ್ನ ಬೇಡ್ಕೊಂತಾ ಇದೀವಿ, ಎಷ್ಟು ದೈನ್ಯತೆಯಿಂದ ನಾವು ಬೇಡ್ಕೊಳ್ತಾ ಇದ್ದೀವಿ, ಮತ್ತೆ ಎಷ್ಟು ಭಕ್ತಿ ಆ ಬೇಡಿಕೆಯಲ್ಲಿದೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಇಲ್ಲಿ ನಾವು ಎಲ್ಲಾನು ನೀನೇ ಅಂದಾಗ ಮಾತ್ರನೇ ಭಗವಂತ ಒಲಿಯೋದು, ಯಾಕೆಂದ್ರೆ ಅದೇ ಸತ್ಯ. ಇವಾಗ ನಮ್ಗಿರುವಂತಹ ಬಂಧು ಬಾಂಧವರು ಯಾರು ನಮ್ ಬಂಧು ಬಾಂಧವರಲ್ಲ. ಬಂಧು ಬಾಂಧವರು ಬಂದು ಹೋಗುವರು, ಬಂದು ಬಂದು ಹೋಗೋರ್ನ ಬಂಧು ಬಾಂಧವರು ಅಂತ ಕರೆದಿರ್ತಾರೆ. ಹಾಗಾಗಿ ಅಂದ್ರೆ ನಾವು ನೋಡಿರೋ ಪ್ರಕಾರ ಅಥವಾ ನಾವು ದಿನನಿತ್ಯದಲ್ಲಿ ಕಾಣುವಂತಹ ಪ್ರಕಾರ ಎಲ್ಲರೂ ಆಲ್ಮೋಸ್ಟ್ ಅಂತ ಹೇಳ್ಬೋದು, 90% ಜನ ಯಾರು ಸಹ ತಮ್ಮ ಬಂಧು ಬಾಂಧವರ ಜೊತೆ ಚೆನ್ನಾಗಿರೋದಿಲ್ಲ. ಇವ್ರು ರಿಲೇಟಿವ್ಸ್ ಬೇಡ, ಅಲ್ಲಿ ಹೋಗೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾರೆ? ಯಾರು ನಮ್ ಸಮಯಕ್ಕೆ ಆಗೋದಿಲ್ಲ, ಅವರೇ ಅಂತಾನೆ ಅಲ್ಲ, ಯಾವ ಬಂಧು ಬಾಂಧವರು ಅವ್ರ ಮೇಲೆ ಏನೋ ಇದೆ ಅಂತ ಹೇಳ್ತಾ ಇರೋದಲ್ಲ. ಆದ್ರೆ ಎಲ್ರಿಗೂ ಅವ್ರವ್ರದ್ದೇ ಆದ ಒಂದು ಜೀವನ ಇರುತ್ತೆ, ಮತ್ತೆ ಯಾರನ್ನೂ ನೆಚ್ಕೊಂಡು ನಾವು ಜೀವನ ಮಾಡ್ತಾ ಇಲ್ಲ ಇಲ್ಲಿ. ಹಾಗಾಗಿ ಒಬ್ರ ಮೇಲೆ ಡಿಪೆಂಡ್ ಆಗುವಂಥದ್ದು ಸರಿಯಲ್ಲ. ಅದ್ರ ಜೊತೆಲಿ ಯಾರು ಕೂಡ ನೆಚ್ಕೊಂಡು ನಾವು ಬದುಕಬಾರದು. ನಾವ್ ನಮ್ ಕೈಲಿ ಏನಾಗುತ್ತೆ ನಾವ್ ಅದನ್ನ ನಡೆಸ್ಬೇಕು. ಅದ್ರ ಜೊತೆನಲ್ಲಿ ಭಗವಂತನನ್ನ ನಾವೇನಾದ್ರೂ ಕೇಳ್ಕೋಬೇಕಾದ್ರೆ ನೀನೇ ಎಲ್ಲ ಅನ್ನೋ ಒಂದು ಮನೋಭಾವದಲ್ಲಿ ಕೇಳ್ಕೊಂಡಾಗ ಭಗವಂತ ತಾನು ಸಖನಾಗಿ ಕಷ್ಟದಲ್ಲಾಗ್ಲಿ ಸುಖದಲ್ಲಾಗ್ಲಿ, ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರೋ ಪಾಂಡುರಂಗ ಅಂತ ದಾಸವರಣ್ಯರು ಹೇಳಿರೋ ಹಾಗೆ ಎಲ್ಲಾ ಕಾಲದಲ್ಲೂ ನಮ್ ಜೊತೆನಲ್ಲಿದ್ದು ನಮ್ಮನ್ನ ಕಷ್ಟ ಬಂದಾಗ್ಲೂ ಕಷ್ಟದ ಲವಲೇಶವೂ ನಮಗೆ ಸೋಕದ ಹಾಗೆ ಕಷ್ಟವನ್ನ ಪಾರ್ ಮಾಡಿಸಿ, ಸುಖದಲ್ಲಿದ್ದಾಗ ಅವನು ನಮ್ಮನ್ ಬಿಡ್ತಾನೆ. ಯಾಕೆ ಸುಖದಲ್ಲಿದ್ದಾಗ ನಮ್ಮನ್ ಯಾಕೆ ಬಿಡ್ತಾನೆ ಅಂದ್ರೆ ಅವಾಗ ನಮ್ ನಿಜ ಬಣ್ಣ ಹೊರಗ್ ಬರುತ್ತೆ. ಅವಾಗ್ಲೂ ನಾವು ಅಷ್ಟೇ ಭಕ್ತಿಯಿಂದ ಒಂದು ದೈವ ಮಾನುಷ ರೂಪೇಣ ಅನ್ನೋ ಹಾಗೆ ಆ ಸಮಯದಲ್ಲಿ ನಮಗೆ ಕಷ್ಟದಲ್ಲಿ ನೆರವಿಗೆ ಬಂದಂಥವ್ರನ್ನ ನಾವು ಕೃತಜ್ಞತಾಪೂರ್ವಕವಾಗಿ ಸ್ಮರಣೆ ಮಾಡ್ಕೊಂತಿದ್ವ, ಅಥವಾ ಅವ್ರನ್ನ ಮುಂಚೆ ಹೋಗಿ ಕಷ್ಟ ಇದ್ದಾಗ ಹೇಗ್ ಮಾತಾಡಿಸ್ತಾ ಇದ್ವಿ ಅದೇ ರೀತಿ ಇವಾಗ್ಲೂ ಹೋಗೋರ್ನ ಕಾಣ್ತೀವ. ಅದರ ಜೊತೆಗೆ ಭಗವಂತ ನಮ್ಗೆ ಇಷ್ಟು ಅವಕಾಶಗಳನ್ನ ಕೊಟ್ಟಿದ್ದಾನೆ, ಅಂಥ ಒಳ್ಳೆ ಮನುಷ್ಯರು ಸಿಗೋದಕ್ಕೆ ಭಗವಂತ ಒಂದು ದಾರಿ ತೋರಿಸಿರ್ತಾನೆ. ಹಾಗಾಗಿ ಅವನನ್ನ ಕೂಡ ನಾವು ಅದೇ ರೀತಿ ಸ್ಮರಣೆ ಮಾಡ್ತಾ ಇದ್ದೀವ ಅನ್ನೋದಕ್ಕೋಸ್ಕರ ಸುಖ ಕೊಟ್ಟಾಗ ಅವ್ನು ನಮ್ ಜೊತೆ ಇರೋದಿಲ್ಲ. ನಾವ್ ಅರ್ಥ ಮಾಡ್ಕೋಬೇಕು, ಕಷ್ಟ ಬಂದಾಗ ಖಂಡಿತ ನಮ್ ಜೊತೆ ಭಗವಂತ ಇರ್ತಾನೆ. ಯಾಕೆ? ಆ ಕಷ್ಟ ಬಂದಿರೋದ್ರಿಂದ, ಭಗವಂತ ಇರೋದ್ರಿಂದನೇ ಆ ಕಷ್ಟ ನಮಗೆ ಜಾಸ್ತಿ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಅದೇ ಕಷ್ಟ ಬೇರೆ ಯಾರ್ಯಾರಿಗೆ ಬಂದಿದ್ರೆ ಅವ್ರು ಅದನ್ನ ತಡ್ಕೊಳಕ್ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಹಾಗಂತ ನಾವ್ ಯೋಚನೆ ಮಾಡಿ ಈ ತರ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಜೀವನ ಕಳಿಬೇಕು. ಹಾಗೆ ಭಗವಂತನನ್ನ ಹೇಗೆ ದೈನ್ಯತೆಯಿಂದ ಬೇಡ್ಕೋಬೇಕು ಅನ್ನೋದನ್ನ ದಾಸವರಣ್ಯರು ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ.
ಬಂಧುಗಳು ಎನಗಿಲ್ಲ, ಬದುಕಿನಲಿ ಸುಖವಿಲ್ಲ. ಆ bandhugalu enagilla, ಬದುಕಿನಲಿ ಸುಖವಿಲ್ಲ. ನಿಂದೆಯಲಿ ನೊಂದೆನಯ್ಯ ನೀರಜಾಕ್ಷ. bandhugalu enagilla, ಬದುಕಿನಲಿ ಸುಖವಿಲ್ಲ. ನಿಂದೆಯಲಿ ನೊಂದೆನಯ್ಯ ನೀರಜಾಕ್ಷ. ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ. ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ. ಎಂದೆಂದಿಗೂ ನಿನ್ನ ನಂಬಿದೆನೋ ಕೃಷ್ಣ. ತಂದೆ ತಾಯಿಯು ನೀನೇ, ಬಂಧು ಬಳಗವು ನೀನೇ. ಎಂದೆಂದಿಗೂ ನಿನ್ನ ನಂಬಿದೆನೋ ಕೃಷ್ಣ. ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ. ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ. ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ. ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ. ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮೇಲೆ, ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮೇಲೆ ಭಕ್ತರಾಧೀನನಾಗಿ ಇರಬೇಡವೇ. ಭಕ್ತವತ್ಸಲನೆಂಬ ಬಿರುದು ಪೊತ್ತ ಮೇಲೆ ಭಕ್ತರಾಧೀನನಾಗಿ ಇರಬೇಡವೇ. ಮುಕ್ತಿದಾಯಕ ನೀನು ಹೊನ್ನೂರು ಪುರವಾಸ. ಮುಕ್ತಿದಾಯಕ ನೀನು ಹೊನ್ನೂರು ಪುರವಾಸ ಶಕ್ತ ಗುರು ಪುರಂದರ ವಿಠಲ ಕೃಷ್ಣ. ಮುಕ್ತಿದಾಯಕ ನೀನು ಹೊನ್ನೂರು ಪುರವಾಸ ಶಕ್ತ ಗುರು ಪುರಂದರ ವಿಠಲ ಕೃಷ್ಣ. ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ, ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ. ಕಂಡು ಕಂಡು ನೀ ಎನ್ನ ಕೈ ಬಿಡುವರೇ ಕೃಷ್ಣ, ಪುಂಡರೀಕಾಕ್ಷ ಶ್ರೀ ಪುರುಷೋತ್ತಮ.